ವಿವೇಕಾನಂದರು ನಗ್ತಾ ಕೊನೆಗೆ ಹೇಳಿದರು, ನಿನ್ನನ್ನು ಕೊಲ್ಲೋದೇ ನನ್ನ ನಿಜವಾದ ಉದ್ದೇಶ ಆಗಿತ್ತು ಅಂದ್ರೆ ಇನ್ನೇನು ಬಹಳ ಹೊತ್ತು ಬೇಕಾಗಿರಲಿಲ್ಲ. ಹಿಡಿದಿದ್ದಲ್ಲ, ಇನ್ನೊಂದು ಕ್ಷಣ ಅಲ್ಲೇ ಹಿಡಿದಿದ್ದಂದ್ರೆ ನೀನು ಹೋಗೇ ಬಿಡ್ತಿದ್ದಿ. ಆದರೆ ನೀನು ನೀರೊಳಗೆ ಮುಳುಗಿದಾಗ ನಾನು ನಿನ್ನ ತಲೆ ಮೇಲೆ ಕುತ್ತಿಗೆ ಮೇಲೆ ಕೈ ಇಟ್ಟಾಗ ನಿನ್ನ ಮನಸ್ಸಿನೊಳಗೆ ಏನು ನಡೆದಿತ್ತು ಒಂದು ಪ್ರಶ್ನೆ ನಂದು. ನಿನ್ನ ಮನಸ್ಸಿನೊಳಗೆ ಏನು ವಿಚಾರ ಬರ್ತಿತ್ತು, ಏನು ಬೇಕಾಗಿತ್ತು ನಿನಗೆ? ಅವ ಅಂದ, ನನಗೆ ಪ್ರಾಣ ಬೇಕಾಗಿತ್ತು, ಮತ್ತೇನು ಬೇಕಾಗ್ತದ ಅಂದ. ಪ್ರಾಣವಾಯು ಬೇಕಾಗಿತ್ತು. ವಿವೇಕಾನಂದರಂದ್ರು, ನಿಮ್ಮವ್ವ ನಿಮ್ಮಪ್ಪ, ನಿನ್ನ ಹೊಲ ನಿನ್ನ ಮನೆ, ನಿನ್ನ ಆಸ್ತಿ ನಿನ್ನ ಪಾಸ್ತಿ, ನಿನ್ನ ಮಡದಿ ನಿನ್ನ ಮಗು ಯಾವುದಾದ್ರೂ ನೆನಪಿಗೆ ಬಂತನವಾಗ ಅಂತ ಕೇಳಿದ್ರು. ಅವ ಅಂದ, ನಾನು ಹೊಟ್ಟೆಲ್ರಿ, ಎಲ್ಲಿದೆ ಆ ನೆನಪಿಗೆ ಬರ್ತದ ಅಂದ. ನನ್ನ ಪ್ರಾಣ ಹೋಗು ಕಾಲ ಪ್ರಾಣ ಹೋದ್ರೆ ಉಳ್ದವರೆಲ್ಲ, ಪ್ರಾಣನೇ ಹೊಂಟದ, ಅವ ಯಾರು ನೆನಪಿಗೆ ಬರ್ತಾರೆ? ಯಾರು ನನಗೆ ಬೇಕಾಗಿರ್ಲಿಲ್ಲ. ನನಗೆ ಕೇವಲ ಏನು ಬೇಕಾಗಿತ್ತು ಅಂದ್ರೆ ಪ್ರಾಣವಾಯು ಬೇಕಾಗಿತ್ತು, ಆಕ್ಸಿಜನ್ ಬೇಕಾಗಿತ್ತು. ನೀರಿನಿಂದ ಕಿತ್ಕೊಂಡು ಹೊರಗೆ ಬರೋದು ಬಿಟ್ರೆ ಮತ್ತೆ ಏನೂ ಬೇಕಾಗಿರ್ಲಿಲ್ಲ ನನಗೆ. ಅವಾಗ ವಿವೇಕಾನಂದರಂದ್ರು, ನಿನ್ನನ್ನು ನೀರೊಳಗೆ ಮುಳುಗಿಸಿದಾಗ ನನಗೆ ಬೇರೆ ಯಾವುದು ಬೇಕಾಗಿರಲಿಲ್ಲ, ಕೇವಲ ಪ್ರಾಣವಾಯು ಆಕ್ಸಿಜನ್ ಬೇಕು ಅಂತ ಹೇಳಿ ಯಾವ ಮಟ್ಟದಲ್ಲಿ ನಿನಗೆ ಅನಿಸ್ತಾ ಇತ್ತೋ ಆ ಮಟ್ಟದಲ್ಲಿ ದೇವರು ಬೇಕು ಅಂತ ನಿನಗೆ ಮನಸ್ಸಿನೊಳಗೆ ಬಂತು ಅಂದ್ರೆ ಅವಾಗ ದೇವರು ನಿನಗೆ ಭೇಟಿ ಆಗ್ತಾನೆ ನೋಡಿ. ಜಿಜ್ಞಾಸು, ಉತ್ಕಟವಾಗಿರುವಂಥ ಅಪೇಕ್ಷೆ, ದೇವರನ್ನು ತಿಳಿದುಕೊಳ್ಬೇಕು ಅನ್ನುವಂಥ ಉತ್ಕಟವಾಗಿರುವಂಥ ಇಚ್ಛೆ. ಈ ಇಚ್ಛೆಯನ್ನ ಶಿಷ್ಯ ಹೊಂದಿದವನಾಗಿರಬೇಕು. ಇದೇ ಸಿದ್ಧಾಂತ ಶಿಖಾಮಣಿಯಲ್ಲಿ ಶಿಷ್ಯ ಆಗಬೇಕು ಅಂದ್ರೆ ಏನೇನಾಗಬೇಕು? ಸಾಮಾನ್ಯವಾಗಿ ನೀವೆಲ್ಲ ಗುರುಗಳ ಕಡೆಗೆ ಹೋಗ್ತೀರಿ, ಎಲ್ಲರೂ ಗುರುಗಳ ಕಡೆಗೆ ಹೋಗ್ತಾರೆ. ಆದರೆ ಏನಾಗಿ ಹೋದ್ರೆ ಗುರುವಿನ ಬಳಿಗೆ ಹೋದದರ ನಿಜವಾದ ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವೋ ಅದು ಆಗಿ ಹೋಗಂಗಿಲ್ಲ. ಹೀಗಾಗಿ ಹೋದದ್ದರ ಪ್ರಯೋಜನ ಪರಿಪೂರ್ಣವಾಗಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಏನಾಗಬೇಕು? ಒಂದೊಂದು ಕಡೆಗೆ ಹೋಗ್ಬೇಕಾದ್ರೆ ಒಂದೊಂದು ತಯಾರಿ ಮಾಡ್ಕೊಂಡು ನಾವು ಹೋಗ್ತಿರ್ತೀವಿ.
ಹೌದಿಲ್ಲ? ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ತೀರಿ? ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೈಕಾಲು ಮುಖ ತೊಳ್ಕೊಂಡು, ವಿಭೂತಿ ಹಚ್ಕೊಂಡು, ಸಾಧ್ಯ ಆದಷ್ಟು ಪವಿತ್ರವಾದ ಮಡಿ ಅನ್ನುವಂಥ ಬಟ್ಟೆಗಳನ್ನು ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀರಿ. ನೀವು ಉಟ್ಟಿರುವಂಥ ಉಡಿಗೆ ತೊಡುಗೆಗಳನ್ನು ನೋಡಿದ್ರೇ ಗೊತ್ತಾಗ್ತದೆ ಇವರು ದೇವಸ್ಥಾನಕ್ಕೇನೋ ಹೊಂಟಾರ ಅಂತ. ಆ ತಯಾರಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಹೌದಾ? ಮುಂಜಾನೆ ಪೂಜೆಗೆ ಬರುವಾಗ ಬರ್ತೀರಿ ನೋಡಿ ನೀವೆಲ್ಲ, ಮಡಿ ಉಟ್ಕೊಂಡು, ವಿಭೂತಿ ಹಚ್ಕೊಂಡು, ಕೈಯೊಳಗೆ ಹೂಪತ್ರ ಹಿಡ್ಕೊಂಡು ಬರ್ತಿರ್ತೀರಿ ಬೆಳಗ್ಗೆ. ಇದು ಪೂಜೆಗೆ ಹೋಗ್ಬೇಕಾದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತಯಾರಿ. ಇನ್ನು ಅಕಸ್ಮಾತ್ ನೀವೇನಾದರೂ ಸಿನಿಮಾ ನೋಡಕ್ ಹೊಂಟ್ರಿ ಅಂದ್ರೆ ಅವಾಗ ಹೆಂಗೆ ಹೋಗ್ತೀರಿ? ವಿಭೂತಿ ಹಚ್ಕೊಂಡು ಹೋಗ್ತೀರಿ? ಹಚ್ಕೊಂಡಿರುವಂಥ ವಿಭೂತಿಯನ್ನ ಅಳಕಿಸ್ಕೊಂಡು, ಮುಖಕ್ಕೆ ಮತ್ತೇನೇನೋ ಹಚ್ಕೊಂಡು, ಮತ್ತು ಬೇರೆ ಬೇರೆ ರೀತಿಯಾಗಿರುವಂಥ ಡ್ರೆಸ್ ಹಾಕ್ಕೊಂಡು ಸಿನಿಮಾ ನೋಡಕ್ ಹೋಗ್ತೀರಿ. ನೀವು ಹೊಂಟಿರೋ ರೀತಿ ನೋಡಿದ್ರೆ ಗೊತ್ತಾಗ್ತದ ಎಲ್ಲಿಗೆ ಹೊಂಟಿ ಅಂತ ಗೊತ್ತಾಗ್ತದೆ. ಆ ತಯಾರಿ, ಸಿನಿಮಾ ನೋಡಕ್ ಹೋಗೋ ತಯಾರಿ ಬೇರೆ, ದೇವಸ್ಥಾನಕ್ಕೆ ಹೋಗೋ ತಯಾರಿ ಬೇರೆ. ಹಿಂಗೆ ಗುರುಗಳ ಬಳಿಗೆ ಹೋಗ್ಬೇಕಾದ್ರೂ ಕೂಡ ಒಂದು ತಯಾರಿ ಆಗ್ಬೇಕಲ್ಲ. ಏನಾಗಿ ಹೋಗ್ಬೇಕು? ಗುರುಗಳ ಹತ್ರ ಹೋಗ್ಬೇಕಾದ್ರೆ ಬೇರೆ ಏನೂ ಆಗ್ಬೇಕಾಗಿದ್ದಿಲ್ಲ, ಕೇವಲ ಶಿಷ್ಯನಾಗಿ ಗುರುಗಳ ಬಳಿಗೆ ಹೋಗ್ಬೇಕು. ಶಿಷ್ಯನಾಗಿ ಗುರುಗಳ ಬಳಿಗೆ ಹೋಗ್ಬೇಕು. ನಾವು ಗುರುಗಳ ಬಳಿಗೆ ಹೋಗ್ತೀವಿ, ಆದ್ರೆ ಹೋಗೋ ಕಾಲಕ್ಕೆ ಬೇರೆ ಏನೇನೇನೇನೇನೋ ಆಗಿ ಗುರುಗಳ ಕಡೆಗೆ ಹೋಗ್ತೀವಿ. ಯಾರ್ದೋ ಗಂಡಾಗಿ ಒಬ್ಬ ಹೋಗ್ತಾನ, ಯಾರ್ದೋ ಹೆಂಡತಿಯಾಗಿ ಒಬ್ಬಳು ಹೋಗ್ತಾಳ, ಯಾರ್ದೋ ಮಗನಾಗಿ ಹೋಗ್ತಾನ, ಯಾರ್ದೋ ತಾಯಾಗಿ, ಯಾರ್ದೋ ತಂದೆಯಾಗಿ, ಯಾರ್ದೋ ಅಣ್ಣನಾಗಿ, ಯಾರ್ದೋ ತಮ್ಮನಾಗಿ, ಯಾವುದೋ ಕಂಪ್ನಿ ಮಾಲಕನಾಗಿ, ಯಾವುದೋ ಸ್ಥಾನದ ಅಧ್ಯಕ್ಷನಾಗಿ, ಮತ್ಯಾವುದೋ ಸ್ಥಾನದ ಅಧಿಪತಿಯಾಗಿ, ಏನೇನೋ ಏನೇನೋ ಆಗಿ ನಾವು ಗುರುಗಳ ಕಡೆಗೆ ಹೋಗ್ತೀವಿ. ಖರೆ ಶಿಷ್ಯನಾಗಿ ಗುರುಗಳ ಕಡೆಗೆ ಹೋಗಲ್ಲ. ಗುರುಗಳ ಬಳಿಗೆ ಹೋದುದರ ನಿಜವಾದ ಲಾಭ ಉಂಟಾಗಬೇಕಾಗಿತ್ತು ಅಂದರೆ ಶಿಷ್ಯನಾಗಿ ಹೋದಾಗ ಮಾತ್ರ ಅಲ್ಲಿಂದ ನಾವು ಏನಾದರೂ ಪಡೆದುಕೊಂಡು ಬರಲಿಕ್ಕೆ ಸಾಧ್ಯ, ಪಡೆದುಕೊಂಡು ಬರಲಿಕ್ಕೆ ಸಾಧ್ಯ. ಇದರ ಅರ್ಥ ಮನೆ, ಪ್ರಪಂಚ, ವ್ಯವಹಾರ, ಉದ್ಯೋಗ, ಸಂಬಂಧ, ಬಂಧು ಬಳಗ ಎಲ್ಲ ಬಿಟ್ಟು ಬರೋದಂತಲ್ಲ, ಎಲ್ಲ ಬಿಟ್ಟು ಬರೋದಂತಲ್ಲ, ಎಲ್ಲ ಇರಬೇಕು. ಅಷ್ಟೇ ಅಲ್ಲ, ಪ್ರಸಂಗ ಬಂದ್ರೆ ಮನೆಯಿಂದ ಎಲ್ಲರೂ ಕೂಡ್ಕೊಂಡೇ ಬರಬೇಕು. ಮಠದೊಳಗೆ ಪ್ರವೇಶ ಮಾಡೋ ತನಕ ಎಲ್ಲರೂ ಕೂಡ ಇರಬೇಕು. ಆದ್ರೆ ಬಳಿಗೆ ಬಂದು ಕುಳಿತ ಮೇಲೆ ಗುರುಗಳ ಉಪದೇಶ ಮಾಡೋ ಕಾಲಕ್ಕೆ ನಿಮ್ಮ ಭಾವದಲ್ಲಿ ಯಾವ ಸಂಬಂಧಗಳ ಸ್ಮೃತಿಯೂ ಕೂಡ ಉಳಿಯಬಾರದು. ಕೇವಲ ಶಿಷ್ಯನಾಗಿ ಕೇಳಬೇಕು. ಅವ್ರು ಆ ಕಡೆ ಕುತ್ಕೊಂಡಿರ್ಬೇಕು, ಇವರು ಈ ಕಡೆ ಕುತ್ಕೊಂಡಿರ್ಬೇಕು. ಆ ಕಡೆ ಅವ್ರು ಕುಂತಾರ ಅನ್ನೋ ನೆನಪು ನಿಮಗಿರಬಾರ್ದು, ಈ ಕಡೆ ಇವರು ಕುಂತಾರ ಅನ್ನೋ ನೆನಪು ನಿಮಗಿರಬಾರ್ದು. ಶಿಷ್ಯನಾಗಿ ಕೇವಲ ಶ್ರವಣ ಮಾಡಿದಾಗ ಮಾತ್ರ ಆ ಭಗವತ್ ಸಾಕ್ಷಾತ್ಕಾರದ ಮಾರ್ಗ ನಮಗೆ ಸಿದ್ಧಿಯಾಗಲಿಕ್ಕೆ ಸಾಧ್ಯ. ಕೇವಲ ಶಿಷ್ಯನಾಗಿ ಹೋಗಬೇಕು. ಶಿಷ್ಯ ಆಗುವುದಂದ್ರೆ ಏನು ಅನ್ನೋದನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ ಮತ್ತೊಂದು ಕಡೆಗೆ ಬಹಳ ಚೆನ್ನಾಗಿ ಬರೆದಾರ. ಒಂದು ನಾಲ್ಕು ಮಾತದಾವೆ. ಅಥವಾ ಪಾದ ಶಬ್ದೇನ ಗುರುರೇವ ನಿಗದ್ಯತೆ ಶಿಷ್ಯಶ್ಚೋದಕ ಶಬ್ದೇನ ಅಂತ ಬರ್ಕೊಂಡೆ ನಾನು. ದೀಕ್ಷಾಪಾದೋದಕ, ಶಿಕ್ಷಾಪಾದೋದಕ, ಜ್ಞಾನ ಪಾದೋದಕ ಅಂತ ಮುಂದೆ ಸ್ಥಳಗಳು ಬರ್ತಾವೆ. ಆ ಸ್ಥಳಗಳಲ್ಲಿ ಈ ವಿವರಣೆಯನ್ನು ಕೊಡ್ತಾರೆ. ಶಿಷ್ಯಶ್ಚ ಉದಕ ಶಬ್ದೇನ. ಶಿಷ್ಯ ಹೆಂಗಿರ್ಬೇಕು ಅಂದ್ರೆ ನೀರಿದ್ದಂಗಿರ್ಬೇಕಂತ. ನೀರಿನ ಗುಣಲಕ್ಷಣಗಳನ್ನು ಹೊಂದಿದವನು ಶಿಷ್ಯ. ನೀರಿನಲ್ಲಿ ಏನು ಚಲೋ ಗುಣ ಅದಾವ್ರಿ? ದಿನಾಲು ನೀರು ಬಳಸ್ತೀವಿ ನಾವು, ಎಷ್ಟು ಅದ್ಭುತವಾದ ಗುಣಗಳದಾವ. ನೀರಿನ ಲಕ್ಷಣ ಬರೀತಾರೆ ಶಾಸ್ತ್ರದಲ್ಲಿ, ಶೀತಸ್ಪರ್ಶವತ್ಯ ಆಪಹ. ಮುಟ್ಟಿದ್ರೆ ಯಾವುದು ತಂಪು ಕೊಡ್ತದೋ ಅದಕ್ಕೆ ನೀರು ಅಂತ ಕರೆಯೋದು. ಮುಟ್ಟಿದ್ರೆ ತಣ್ಣಗಿರೋದೇ ನೀರು. ನೀವು ಅನ್ಬೋದು ಕಾಸಿದಾಗ ಬೆಚ್ಚಗಾಗತ್ತಲ್ರಿ ಅಂತ. ಹೌದಿಲ್ಲ? ಕಾಸಿದಾಗ ನೀರು ಬಿಸಿ ಆಗ್ತದೆ, ಆದ್ರೆ ಅದು ನೀರಿನ ಗುಣ ಅಲ್ಲ. ಅಗ್ನಿಯ ಸಂಪರ್ಕದಿಂದ ಆ ಅಗ್ನಿಯ ಗುಣ ನೀರಿನೊಳಗೆ ಆರೋಪಿತ ಆಗಿರ್ತದೆ. ಆದರೆ ನೀರನ್ನು ಕಾಸಿದ ಮೇಲೆ ಎಲ್ಲಿವರೆಗೆ ಒಲಿ ಮೇಲಿರುತ್ತೋ ಅಲ್ಲಿವರೆಗೆ ನೀರು ಉಷ್ಣವಾಗಿರ್ತದೆ. ಅದೇ ನೀರನ್ನು ನೀವು ಒಲಿ ಮೇಲಿಂದ ತೆಗೆದು ಕೆಳಗಿಟ್ರಿ ಅಂದ್ರೆ ಕೆಳಗಿಟ್ಟು ಒಂದು ತಾಸು ಎರಡು ತಾಸು ಆಗಿರಂಗಿಲ್ಲ, ಮತ್ತು ನೀರು ತಣ್ಣಗಾಗಿರ್ತದೆ, ಶಾಂತ ಆಗಿರ್ತದೆ. ಶಿಷ್ಯ ಆದವ ಹಿಂಗಿರ್ಬೇಕು. ಮನೆಯೊಳಗೆ ಜಗಳ, ವ್ಯವಹಾರ, ಪ್ರಪಂಚ, ತಾಪ, ಕೋಪ ಆಗ್ತಿರ್ತಾವ. ಪಾತ್ರೆಯನ್ನು ಬೆಂಕಿ ಮೇಲೆ ಇಟ್ಟಂಗ ಮನುಷ್ಯನೊಳಗ ಉಷ್ಣತೆ, ಮನುಷ್ಯನೊಳಗ ಉದ್ವಿಗ್ನತೆ ಬರ್ತಿರ್ತಾವ. ಆದ್ರೆ ಅದು ಪರ್ಮನೆಂಟ್ ಉಳಿಬಾರ್ದು. ಪಾತ್ರೆ ಕೆಳಗಿಟ್ಟು ಕೂಡಲೇ ನೀರು ಹೆಂಗೆ ತಣ್ಣಗಾಗುತ್ತೋ ಹಂಗೆ ಆ ಘಟನೆ ಮುಗಿದ ತಕ್ಷಣ ಮತ್ತೊಂದು ತಾಸಿನೊಳಗೆ ನಾವು ತಣ್ಣಗಾಗಬೇಕು, ಶಾಂತ ಆಗ್ಬೇಕು. ಅವ ಶಿಷ್ಯ, ಅವ ಶಿಷ್ಯ. ಮತ್ತು ಯಾವಾಗೋ ಒಮ್ಮೆ ಆಗಿರೋ ಘಟನೆಯನ್ನು ಜೀವನ ತುಂಬ ನೆನಪಿಟ್ಕೊಂಡು ಒಂದು ಕೈ ನೋಡೇ ಬಿಡ್ತೀನಿ ಇವನು ಅಂತ ಹೇಳಿ ಅದ್ರ ಸಲುವಾಗೇನೆ ಜೀವನದ ಗುರಿ ಇಟ್ಕೊಂಡು ಹೊಂಟ ಅಂತಂದ್ರೆ ಅವ ಶಿಷ್ಯ ಆಗ್ಲಿಕ್ಕೆ ಬರಂಗಿಲ್ಲ.
ನೀರಿನೊಳಗೆ ಇನ್ನೊಂದು ಗುಣ ಆದ, ಸ್ನಿಗ್ಧತೆ. ಮನೆ ಅಂಗಳದೊಳಗೆ ಬಹಳ ಧೂಳ ಆತಂದ್ರೆ ಏನ್ ಮಾಡ್ತೀರಿ ನೀವು? ಇಲ್ಲೆಲ್ಲೇ ನಿಮ್ಮ ಮನೆ ಅಂಗಳನೂ ಇರಂಗಿಲ್ಲ, ಅಂಗಳ ಧೂಳೂ ಇರಂಗಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಮನೆ ಇರ್ತದ, ಮನೆ ಅಂಗಳ ಇರ್ತದ, ಎಲ್ಲ ಧೂಳು ಧೂಪು ಆಗ್ತಿರ್ತದ. ಬೆಳಗ್ಗೆ ಎದ್ದು ಕಸ ಹೊಡೆದು ಧೂಳು ಆಗಬಾರ್ದು ಅಂತ ನೀರು ಸಿಂಪಡಿಸ್ತಾರೆ, ಹೌದಿಲ್ಲ? ನೀರೇನು ಮಾಡ್ತದ? ನೀರಿನ ಧೂಳಿನ ಕಣಗಳು, ಮಣ್ಣಿನ ಕಣಗಳು ಗಾಳಿಯೊಳಗೆ ತೂರಾಡ್ತಿರ್ತಾವ, ಹಾರಾಡ್ತಿರ್ತಾವ. ಆ